ಸರ್ ಏನು ಅಷ್ಟೊಂದು ಇದು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಹೋದರೆ ವಾದ್ ಮಂಗಳವಾದ್ಯದ ಜೊತೆಗೆ ನನ್ನನ್ನು ಕರ್ಕೊಂಡೋಗಿ ವೇದಿಕೆ ಮೇಲೆ ಕರ್ಕೊಂಡೋದ್ರು.
ಓಕೆ. ಹ್ಮ್.
ನಾವು ಹೋಗಿರೋದು ನಮ್ಮ ಕರ್ತವ್ಯ ಮಾಡಲಿಕ್ಕೆ, ನಮ್ಮ ಪ್ರೋಗ್ರಾಮ್ ಮಾಡಲಿಕ್ಕೆ. ಏನು ವಿಶೇಷ ಅಂತ ಅವ್ರು ನಾನು ತುಂಬ ಸೀಕ್ರೆಟಾಗಿ ಕರ್ಕೊಂಡೋದ್ರು. ವೇದಿಕೆ ಮೇಲೆ ಒಂದು ಚೇರ್ ಇಟ್ಟಿದ್ರು, ಕುಣ್ಸಿದ್ರು, ನನಗೆ ಸನ್ಮಾನ ಮಾಡಿದ್ರು.
ಹ್ಮ್.
ಆಮೇಲೆ ಅವರು ಅದನ್ನು ರಿವೀಲ್ ಮಾಡಿದ್ರು. ಏನಪ್ಪ ಅದು ಅಂದರೆ, ಆ ಮದುವೆ ಗಂಡು ಹೆಣ್ಣಿನ ಇಬ್ಬರು ತಂದೆ ತಾಯಿಯವರ ಮದುವೆಗಳಿಗೂ ನಾನೇ ಹಾಡಿದ್ದೆ. ಗಂಡಿನ ತಂದೆ ತಾಯಿಯ ಮದುವೆಗೂ ನಾವೇ ಕಾರ್ಯಕ್ರಮ ಮಾಡಿದ್ದು, ಆ ಹೆಣ್ಣಿನ ತಂದೆ ತಾಯಿ ಮದುವೆಗೂ ನಾನೇ ಕಾರ್ಯಕ್ರಮ ಮಾಡಿದ್ದೆ.
ಹ್ಮ್. ಓಕೆ.
ಸೊ ಈಗ ಅವರಿಬ್ಬರು ಮಕ್ಕಳ ಮದುವೆಗೆ ನಮ್ಮದೇ ವಾದ್ಯಗೋಷ್ಠಿ ಕಾರ್ಯಕ್ರಮ ಆಯಿತು. ಸೊ ಅಷ್ಟು ಆ ಫೀಲ್ಡಲ್ಲಿ ನಾವು ಒಂದು ಹೆಚ್ಚಿನ ಜನರ ಆಶೀರ್ವಾದದಿಂದ ನಾವು ಹೆಸರನ್ನು ಮಾಡಿದ್ದು. ಅಲ್ಲ, ಮೊದಲಿಂದಲೂ ನಾವೆಲ್ಲವೂ ಸಂಗೀತ ಕುಟುಂಬ, ನಾವೆಲ್ಲ ಸಂಗೀತದಲ್ಲಿ ನಮ್ಮದೇ ಆದಂಥ ವಾದ್ಯಗೋಷ್ಠಿಗಳಿತ್ತು. ಅಲ್ಲ, ಬೇಸಿಕಲಿ ನಮ್ಮ ತಾತವರು ಎಲ್ಲ, ನಾವೆಲ್ಲ ಮಂಡ್ಯ ಜಿಲ್ಲೆ, ನಾನು ಹುಟ್ಟಿದ Mandya. Madan Madan Mallu sound and music ಅಂದರೆ ಬರೀ ನಮ್ಮದೊಂದು ಹೆಸರು ಹಾಕಿದ್ರೆ ಸಾಕು, ಹಳ್ಳಹಳ್ಳಿಯಿಂದ ಜನ ಬಂಡಿ ಕಟ್ಕೊಂಡು ಬರೋಂಥ ಕಾಲ ಒಂದಿತ್ತು.
Almost
ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ವಾದ್ಯಗಾರರಾಗಿದ್ದರು. ಒಂದೇ ಹಾಡಿಗೆ ಒಂದು ನಾಲ್ಕು ಕಾಸ್ಟ್ಯೂಮ್ಸ್ ಚೇಂಜ್ ಮಾಡೋದು, ಆಮೇಲೆ ಮೋಟ್ರ್ ಬೈಕಲ್ಲಿ ಬರೋದು.
ಓಹೋ.
ನಮ್ಮದೆಲ್ಲ ನಮ್ಮ ತಂದೆ, ನಮ್ಮ ತಾತ ಎಲ್ಲರೂ ಸಂಗೀತಗಾರರು, ನಮ್ಮ ಬ್ರದರ್ಸು, ಎವ್ರಿ ಒನ್.
ಹಾಗಾದ್ರೆ ಎಷ್ಟು ಮನೆಗಳು ಕಟ್ಟಿದ್ದೀರಾ ಸರ್ ಬೆಂಗಳೂರಲ್ಲಿ?
ಇದೇ ನಾವು ಕಟ್ಟಿದ್ದು ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು
ನಿಮ್ಮದು ನೇಟಿವ್ ಪ್ಲೇಸ್ ಸರ್?
ನಾಲ್ಕು ಒಂದು ಐದು. ಇನ್ನೊಂದು ಇಲ್ಲಿ ನಮ್ಮದು ಗ್ಯಾಸ್ ಏಜೆನ್ಸಿ ಇದೆ, ಆ ಬಿಲ್ಡಿಂಗು ನಮ್ಮದೇನೆ, ಅದು ಸೇರಿಸಿದ್ರೆ ಐದು.
ಓಕೆ. ಸರ್, ನಿಮ್ಮ ನೇಟಿವ್ ಪ್ಲೇಸ್ ಪಾಟೀಲ್ ಅಂತ ಬಂದಿದೆಯಲ್ಲ, ಏನಾದರೂ ಉತ್ತರ ಕರ್ನಾಟಕದವರ?
ಪಟೇಲ್ not Patil. ಭಾಳ ಜನ ಈ ಬೆಂಗಳೂರಿನಲ್ಲಿ ಇರೋರೆಲ್ಲರೂ ಪಟೇಲ್ ಬೇರೆ, ಪಾಟೀಲ್ ಬೇರೆ. ನಾರ್ತ್ ಕರ್ನಾಟಕದ ಕಡೆ ಪಾಟೀಲ್ ಅಂತಾರೆ, ಸೌತಲ್ಲಿ ಊರಿನ ಪಟೇಲ್ರು ಇರ್ತಾರಲ್ವ, ಆ ಥರ ಪಟೇಲ್ರು.
ಹಾಗಾದರೆ ನಿಮ್ಮದು ದೊಡ್ಡ ಫ್ಯಾಮಿಲಿ ಊರಲ್ಲಿ?
ಯಾ, ನಾವು ಐದು ಜನ ಅಣ್ಣ ತಮ್ಮಂದಿರು.
ಹ್ಞೂ. ಯಾವ ಊರು ಸರ್?
ಇಲ್ಲ, ಬೇಸಿಕಲಿ ನಮ್ಮ ತಾತವರು ಎಲ್ಲ, ನಾವೆಲ್ಲ ಮಂಡ್ಯ ಜಿಲ್ಲೆ, ನಾನು ಹುಟ್ಟಿದ ಮಂಡ್ಯ. ಸೊ ನಮ್ಮ ತಾತವರು ಸಾವಿರದ ಒಂಬೈನೂರ ಹದಿನೆಂಟಕ್ಕೇನೋ ಬೆಂಗಳೂರಿಗೆ ಬಂದು ಸೆಟ್ಲಾದರು.
ಓ, ಬಿಫೋರ್ ಇಂಡಿಪೆಂಡೆಂಟ್.
ಅವರು ಮೊದಲು ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ವಾದ್ಯಗಾರರಾಗಿದ್ದರು. ಅವರು ಬಂದು ಇಲ್ಲೊಂದು ವಾದ್ಯ ತಂಡ ಕಟ್ಕೊಂಡು ಇಲ್ಲಿದ್ದರು. ತದನಂತರ ನಮ್ಮ ತಂದೆಯವರು ಥಿಂಕ್ ನೈನ್ಟೀನ್ ಫಾರ್ಟಿ ತ್ರೀನೋ forty four my father has born. ಅವರು ಬೆಂಗಳೂರಿನಲ್ಲೇ. ಈಗ ನಾವೆಲ್ಲ ಒಂಥರ ಬೆಂಗಳೂರಿಗರೇ. ಹೆಚ್ಚು ಕಡಿಮೆ ನೂರು ವರ್ಷ ಆಗೋಯ್ತು ನಮ್ಮ ತಾತ ಅವ್ರು ಇಲ್ಲಿ ಬಂದು. ಸೊ ನಾವು ಒಂಥರ ಬ್ಯಾಂಗ್ಳೂರ್ನವರೇ. ಮಳೆ ಇದೆ, ಮಂಡ್ಯ ಜಿಲ್ಲೆಯಲ್ಲಿದೆ, ಮಂಡ್ಯ ಮಳವಳ್ಳಿನಲ್ಲಿದೆ. ಮಂಡ್ಯ ಆ್ಯಕ್ಚುಲಿ ನಾನು ಹುಟ್ಲಿಕ್ಕೆ ಕಾರಣ ನನ್ನ ತಾಯಿ ಊರದು. ಅವಾಗೆಲ್ಲ ಅವ್ರ ಹೆರಿಗೆಗೆ ತಾಯಿ ಊರಿಗೆ ಕಳಿಸ್ತಾರೆ. ನಮ್ಮ ತಾತನವ್ರ ಊರು ಮಳವಳ್ಳಿ,
ಅಲ್ಲೇ ನಿಯರು ಮಂಡ್ಯದ ಹತ್ರನೇ.
ಮಂಡ್ಯದ ಹತ್ರನೇ, ಅದೇನೋ ಒಂದು ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಇರ್ಬೋದು ಅಷ್ಟೇ. ಮಂಡ್ಯ ಜಿಲ್ಲೆಯಲ್ಲೇ ಬರುತ್ತೆ ಅದು.
ನಿಮ್ಮ ಕೆರಿಯರ್ ಹೇಗೆ ಸ್ಟಾರ್ಟ್ ಮಾಡಿದ್ರಿ?
ಅಲ್ಲ, ಮೊದಲಿಂದಲೂ ನಾವೆಲ್ಲರೂ ಸಂಗೀತ ಕುಟುಂಬ, ನಾವೆಲ್ಲ ಸಂಗೀತದಲ್ಲಿ ನಮ್ಮದೇ ಆದಂಥ ವಾದ್ಯಗೋಷ್ಠಿಗಳಿತ್ತು. ಅದಕ್ಕೆ ಮುಂಚೆ ನಾನು ಬೇರೆ ಬೇರೆ ವಾದ್ಯಗೋಷ್ಠಿಗಳಲ್ಲಿ ವಾದ್ಯಗಾರನಾಗಿದ್ದೆ. ನಮ್ಮ ತಂದೆಯವರು ನಾವೆಲ್ಲ ಸರಸವಾಣಿ ಅಂತ ಅವಾಗ ಭಾಳ ಫೇಮಸ್ ವಾದ್ಯಗೋಷ್ಠಿ ಅದು. ನಂತರ ಉದ್ ಉದಯಭಾನು ಕಲಾವೃಂದ ಅಂತೇಳಿ ಉದಯಭಾನು ವಾದ್ಯಗೋಷ್ಠಿ ಅಂತಿತ್ತು, ಆರ್ಕೆಸ್ಟ್ರಾ
ಆರ್ಕೆಸ್ಟ್ರಾ ಅವಾಗ ಟ್ರೆಂಡಿಂಗಲ್ಲಿ ಇತ್ತಲ್ಲ ಸರ್.
ತುಂಬ ಟ್ರೆಂಡಿಂಗ್ ಆವಾಗ.
ಆರ್ಕೆಸ್ಟ್ರಾದವರು ಊರಿಗೆ ಬರ್ತಾರೆ ಅಂತ ಹೇಳಿದ್ರೆ ಇರೋವರ ಎಲ್ಲ ಕೆಲಸ ಎಲ್ಲ ಬಿಟ್ಬಿಟ್ಟು ಬಂದ್ಬಿಡೋರು.
ಸೊ ಹಾಗಾಗಿ ಆವಾಗ ಇದ್ದಿದ್ದು ಎಂಟರ್ಟೈನ್ಮೆಂಟ್ ಅಂದರೆ ನಿಮಗೆ ಸಿನಿಮಾ. ಸಿನಿಮಾ ಬಿಟ್ಟರೆ ಸಿನಿಮಾಕ್ಕೆ ಪೂರಕವಾಗಿ ಸಿನಿಮಾ ಹಾಡುಗಳನ್ನು ಬಳಸ್ಕೊಂಡು ಮನೋರಂಜನೆಯನ್ನು ಕೊಡ್ತಾ ಇದ್ದಿದ್ದು ವಾದ್ಯಗೋಷ್ಠಿ. ಸೊ ವಾದ್ಯಗೋಷ್ಠಿನಲ್ಲಿ ಭಾಳ ವಿಭಿನ್ನವಾದಂಥ ಹೊಸ ಹೊಸ ಆಯಾಮಗಳನ್ನು ಮಾಡಿದವನು ನಾನು. ಒಂದೇ ಹಾಡಿಗೆ ಒಂದು ನಾಲ್ಕು ಕಾಸ್ಟ್ಯೂಮ್ಸ್ ಚೇಂಜ್ ಮಾಡೋದು, ಆಮೇಲೆ ಮೋಟ್ರ್ ಬೈಕಲ್ಲಿ ಬರೋದು, ಆಮೇಲೆ ಆವಾಗೆಲ್ಲ ಕಾರ್ಡ್ಲೆಸ್ ಮೈಕೆಲ್ಲ ಫಸ್ಟ್ ಇಂಟ್ರಡ್ಯೂಸ್ ಮಾಡಿದ್ದು ನಾವಿಲ್ಲಿ.
ಓಹೋ.
ಸೊ ಒಂದು ರೀತಿಯಲ್ಲಿ ಒಂದು ಸಣ್ಣ ಸಿನಿಮಾವನ್ನು ತೋರಿಸೋ ರೀತಿಯಲ್ಲಿ ನಾವು ಸ್ಟೇಜ್ ಪ್ರೋಗ್ರಾಮ್ಸ್ ಮಾಡ್ತಾಯಿದ್ದೆವು.
ನೀವು ಫಸ್ಟು ಸ್ಟೇಜ್ ಪ್ರೋಗ್ರಾಮ್ ಯಾವಾಗ ಮಾಡಿದ್ದು, ಎಷ್ಟನೇ ವಯಸ್ಸಿನಲ್ಲಿ ಸರ್?
ನಮ್ಮ ತಂದೆಯವ್ರ ಜೊತೆ ನಾನು ಬೇರೆ ಬೇರೆ ವಾದ್ಯಗೋಷ್ಠಿಗಳು, ಸಣ್ಣವನಾಗಿದ್ದಾಗಲೇ ನಾನು ತುಂಬ ಚಿಕ್ಕ ಹುಡುಗನಾಗಿಂದ ಸಂಗೀತಗಾರ. ನಾನು trumpet was my first instrument.
ಹ್ಞೂ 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 ಅಂದರೆ ನೀವು ಯಾವುದೇ ಕ್ಲಾಸ್ಗೆ ಹೋಗ್ಲಿ ಇದಾಗಲಿ ಕಲ್ತಿಲ್ಲ, ನಿಮ್ಮ ತಂದೆಯವ್ರು ನೋಡಿ ನೋಡಿನೇ.
ನಾನು ಟ್ರಂಪೆಟ್ ಮನೆಯಲ್ಲೇ ನಮ್ಮ ತಂದೆ ನಮ್ಮ ಗುರು, ನಮ್ಮ ಅಣ್ಣನೂ ನನ್ನ ಗುರು. ಹಾಗೆ ನಾವೆಲ್ಲ ಅವರು ಒಬ್ರಿಗೊಬ್ರಿಗೆ, ನಮ್ಮ ಮನೆ ತುಂಬ ವಾದ್ಯಗಳಿರೋದು ಅವಾಗ.
ಅಂದರೆ ನಿಮ್ಮ ತಂದೆಯವ್ರಿಗೆ ಎಷ್ಟು ಜನ ಮಕ್ಕಳು?
ಐದು ಜನ ಗಂಡು ಮಕ್ಕಳು, ಒಟ್ಟು ಐದು ಜನ ಹೆಣ್ಮಕ್ಳು, ಮತ್ತು ಒಂದು ಮಗು ಹುಟ್ಟುವಾಗಲೇ ತೀರ್ಕೊಂಡಿದ್ದ ಕಾರಣ ನಾಲ್ಕು ಜನ ಹೆಣ್ಮಕ್ಳು. ಬಟ್ ಈಗ ಮೂರು ಜನ ಹೆಣ್ಮಕ್ಳು ಇದ್ದಾರೆ ನನ್ನ ತಂಗೀರು. ನಮ್ಮ ಅಣ್ಣ ಒಬ್ಬ, ನನ್ನ ಕೊನೆ ತಮ್ಮ ಒಬ್ಬ ಮಹೇಶ್ ಪಟೇಲ್ ಅಂತ ಮ್ಯೂಸಿಕ್ ಡೈರೆಕ್ಟರ್ ಇದ್ದ. ಸೊ ಅವನು ಈಗ ನಮ್ಮ ಜೊತೇಲಿಲ್ಲ, ಅಂದರೆ ನಮ್ಮ ಜೊತೇಲಿ ಅಂದರೆ ಈ ಲೋಕದಲ್ಲಿಲ್ಲ.
ಓಕೆ.
ನಮ್ಮ ಅಣ್ಣನನ್ನು, ನನ್ನ ಕೊನೆ ತಮ್ಮನ್ನು ನಾನು ಕಳ್ಕೊಂಡು.
ಹಾಗಾದರೆ ನಿಮ್ಮ ಫ್ಯಾಮಿಲಿನೇ ಒಂದು ಟೀಮು.
ಡೆಫಿನೆಟ್ಲಿ ನನ್ನ ಹಿರಿಯ ಸಹೋದರರು ಮದನ್ ಅವರು ಅವ್ರು ಕೀಬೋರ್ಡ್ ನುಡಿಸ್ತಿದ್ರು. ನನ್ನ ತಮ್ಮ Shiv used to play guitar.
Okay.
ಅದನ್ನೆಲ್ಲ ಮ್ಯಾನೇಜ್ ಮಾಡ್ತಿದ್ದವನು ಇನ್ನೊಬ್ಬ ತಮ್ಮ ಚಂದ್ರು ಅಂತ.
ಹಾಂ ಹಾಂ.
ನನ್ನ ಕೊನೆ ತಮ್ಮ ಅವನು ಕೀಬೋರ್ಡ್ ಪ್ಲೇಯರ್. ಒಂದು ರೀತಿಯಲ್ಲಿ ನಮ್ಮ ಮನೆಯದೇ ಒಂದು ಟೀಮ್ ಥರ ಇತ್ತದು. ನಾವೆಲ್ಲ ಐದು ಜನ ಬ್ರದರ್ಸು ಒಟ್ಟಾಗಿ ಕೆಲಸ ಮಾಡ್ತಿದ್ದೆವು. ಸಾವಿರಾರು ಕಾರ್ಯಕ್ರಮ ಮಾಡಿದ್ದೀವಿ, ವಿಭಿನ್ನ ವಿಭಿನ್ನವಾದಂಥ ಕಾರ್ಯಕ್ರಮ. Madan Madan Mallu sound and music ಅಂದರೆ ಬರೀ ನಮ್ಮದೊಂದು ಹೆಸರು ಹಾಕಿದ್ರೆ ಸಾಕು, ಹಳ್ಳಹಳ್ಳಿಯಿಂದ ಜನ ಬಂಡಿ ಕಟ್ಕೊಂಡು ಬರೋಂಥ ಕಾಲ ಒಂದಿತ್ತು ಆವಾಗ.
ಮದನ್ ಮಲ್ಲು. ಹ್ಞೂ ಹ್ಞೂ ಏನಕ್ಕೆ ಆ ಹೆಸರಿಟ್ಟಿದ್ದು?
ಅದಾದ ನಂತರ sound and music, that was our group name.
ಸೊ ನಾನು ಅಭಿಲಾಷ, ಅಜಂತ, ಆಮೇಲೆ ಉದಯಭಾನು ವಾದ್ಯಗೋಷ್ಠಿ, ಸರಸ್ವಾಣಿ ವಾದ್ಯಗೋಷ್ಠಿ, ಈ ಎಲ್ಲ ವಾದ್ಯಗೋಷ್ಠಿಗಳಲ್ಲಿ ನಾನು ವಾದ್ಯಗಾರನಾಗಿ, ತದನಂತರ ಒಂದು ಸಣ್ಣ ಹೆಜ್ಜೆ ಅಂದರೆ ನಾನು ಡೈರೆಕ್ಟ್ರಾಗಿ ಪ್ರಮೋಷನ್ ಆಗಿತ್ತು. ಅದಾದಮೇಲೆ ನಮ್ಮದೇ ಆದಂಥ ವಾದ್ಯಗೋಷ್ಠಿ ತಂಡ ಕಟ್ಕೊಂಡು ಫಸ್ಟ್ ನಾವು ಕಟ್ಟಿದ್ದು ಜಾಲಿ ಬ್ರದರ್ಸ್ ಅಂತ.
ಜಾಲಿ ಬ್ರದರ್ಸ್ ಹೆಸರೇ ಒಂದು ರೀತಿಯ ಕ್ರೇಜಿ ಆಗಿದೆಯಲ್ಲ ಸರ್.
ಜಾಲಿ ಬ್ರದರ್ಸ್. ಆಮೇಲೆ ಅದನ್ನು ಸೌಂಡ್ ಆ್ಯಂಡ್ ಮ್ಯೂಸಿಕ್ ಅಂತ ಚೇಂಜ್ ಮಾಡಿದ್ದೆ ನಾನು. ಅಲ್ಲೆಲ್ಲ ಕಲೆಕ್ಷನ್ ಅಂದರೆ ನಾವೇನು ಟಿಕೆಟ್ ಇಟ್ಟು ಮಾರಾಟ ಮಾಡ್ತಿರ್ಲಿಲ್ಲ. ನಮ್ಮನ್ನು ಯಾರನ್ನ ಒಂದು ಸಂಘ ಸಂಸ್ಥೆಯವರು ನಮ್ಮನ್ನು ಕರೆಸ್ತಾಯಿದ್ರು, ನಮಗೆ ಸಂಭಾವನೆ ಕೊಡ್ತಿದ್ರು ಅವರು. ಹೈಯೆಸ್ಟ್ ಸಂಭಾವನೆ ನಮ್ಮ ಫೀಲ್ಡಲ್ಲಿ ತೊಗೊಂಡವರು ಆ ಕಾಲದಲ್ಲಿ ನಾವೇ.
ಓಕೆ, ಎಷ್ಟಿರ್ತಾ ಇದೆ ಸರ್?
ಸೊ ಈಗ ನಾನು ಹೆಚ್ಚು ಕಡಿಮೆ ಎರಡು ಸಾವಿರದ ಏಳಕ್ಕೆ ಬಿಟ್ಬಿಟ್ಟೆ ನಾನು. ಎರಡು ಸಾವಿರದ ಏಳಕ್ಕೆ ಈ ವಾದ್ಯಗೋಷ್ಠಿ ಅನ್ನೋ ಪದಕ್ಕೆ ಅರ್ಥನೇ ಇರಲಿಲ್ಲ. ಆಗ ಸ್ಲೋ ಆಗಿ ಕರೋಕೆ ಸ್ಟಾರ್ಟ್ ಆಗೋಯ್ತು, ಎಲ್ಲ ಟ್ರ್ಯಾಕ್ ಮೇಲೆ ಹಾಡ್ಲಿಕ್ಕೆ ಶುರು ಮಾಡಿದ್ರು. ಈಗ ಯಾರೇ ವಾದ್ಯಗೋಷ್ಠಿ ಅಂತ ಹೆಸರಿಟ್ಕೊಂಡ್ರೆ ಅದು ಸೂಕ್ತ ಅಲ್ಲ, ಯಾಕಂದರೆ ವಾದ್ಯಗಳ ಗೋಷ್ಠಿಗೆ ವಾದ್ಯಗೋಷ್ಠಿ ಅಂತ ಕರೆಯೋರು. ಇವಾಗೆಲ್ಲ ಟ್ರ್ಯಾಕ್ ಇಟ್ಕೊಳ್ತಾರೆ, ಎಲ್ಲ ಮೊಬೈಲ್ನಲ್ಲಿ ಟ್ರ್ಯಾಕ್ ತೊಗೊಂಡು ಕನೆಕ್ಟ್ ಮಾಡಿಬಿಟ್ಟು ಹಾಡ್ತಾರೆ. ಸೊ ಈಗ ವಾದ್ಯಗೋಷ್ಠಿ ಇಲ್ಲವೇ ಇಲ್ಲ. ಇದ್ದಾರೆ ಲೈವ್ ಇನ್ಸ್ಟ್ರೂಮೆಂಟ್ ಎಲ್ಲ ಯೂಸ್ ಮಾಡಿ ಮಾಡೋಂಥ ಹಲವಾರು ತಂಡಗಳಿದೆ. ನಮ್ಮ ಬೆಂಗಳೂರಿನಲ್ಲಿ ಒಂದು ವಿಶೇಷವಾದಂಥ ಒಂದು ತಂಡ ಇದೆ. ಅವರೆಲ್ಲ ರಿದಮ್ಸ್ ಇಟ್ಕೊಂಡೇ ಮಾಡ್ತಾರೆ. ಫ್ಲೂಟ್ ರಿದಮ್ ಏನೋ ಹೆಸರು ಮರ್ತುಬಿಟ್ಟೆ, ಮೊನ್ನೆ ಮೊನ್ನೆ ನಾನು ನೋಡಿದ್ದೆ. ಕೆಲವರು ಈಗಲೂ ಲೈವ್ ವಾದ್ಯಗೋಷ್ಠಿಗಳಿದ್ದಾರೆ, ಮಾಡ್ತಿದ್ದಾರೆ. ಬಟ್ ನಾನು ಅದಾದಮೇಲೆ ನಾನು ನನ್ನ ಇದನ್ನು ಬದಲಾವಣೆ ಮಾಡಿಕೊಂಡೆ. ನಾನು ಮ್ಯೂಸಿಕ್ ಡೈರೆಕ್ಟರ್ ಆದೆ, ಅದಾದಮೇಲೆ ಪ್ರೊಡ್ಯೂಸರ್ ಆದೆ, ಹೀರೋ ಆದೆ, ಡೈರೆಕ್ಟರ್ ಆದೆ. ನೈಂಟಿ ತ್ರೀ ಇವತ್ತು ಯಾರೋ ಒಂದೆರಡು ಸಿನಿಮಾ ಮಾಡಿಬಿಟ್ಟು ನಾವೇನೋ ಅದು ಮಾಡ್ದೋ ಇದು ಮಾಡ್ದೋ ಅಂತ ಹೇಳ್ದು ನಾವು ಶುರು ಮಾಡಿದಾಗ ತೊಂಬತ್ತ್ಮೂರು ಫಸ್ಟ್ ಸಿನಿಮಾ ನಾವು ಮಾಡಿದ್ದು ಇಂಡಿಯನ್, ದೇವರಾಜ್ ಹೀರೋ, ಸಿತಾರ ನಾವೇ ಇಂಟ್ರೊಡ್ಯೂಸ್ ಮಾಡಿದ್ದು ಫಸ್ಟ್. ಅದಾದಮೇಲೆ ಅವ್ರದ್ದು ಹಾಲುಂಡ ತವರು ಬಂದಿದ್ದು. ನಾನು ಪ್ರೊಡ್ಯೂಸರ್, ನನ್ನ ಸ್ನೇಹಿತರ ಜೊತೆ ಸೇರಿ ಪ್ರೊಡ್ಯೂಸ್ ಮಾಡಿದ ಸಿನಿಮಾ ಅದು.
ಸರ್, ನಿಮಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಗೆ ಅನ್ನಿಸ್ತು ಸರ್, ಪ್ರೊಡಕ್ಷನ್ನಿಗೆ ಬರಬೇಕು ಅಂತ ಹೇಳಿ? ಯಾಕೆಂದರೆ ಈ ಫೀಲ್ಡಲ್ಲಿ
ಹೀಗೆ ನಾವಿದ್ದಿದ್ದೆ ಗಾಂಧಿನಗರ. ಗಾಂಧಿನಗರ ಅಂದರೆ ಆವಾಗ ನಿಮಗೆ ಗೊತ್ತಿದೆ, ಸ್ಯಾಂಡಲ್ವುಡ್ ಇದ್ದಿದ್ದೆ ಅಲ್ಲಿ. ಸೊ ನಮ್ಮ ಆಫೀಸ್ಗೆ ಎಲ್ಲರೂ ಬರ್ತಿದ್ರು ಆವಾಗ. ಸೊ ನಿರ್ದೇಶಕರು ಹಾಗೆ ಹೀಗೆ. ಆವಾಗ ಕೀರ್ತಿರಾಜ್ ಅಂತ ಒಬ್ಬ ನಿರ್ದೇಶಕ, ಅಪ್ಕಮಿಂಗ್ ನಿರ್ದೇಶಕ ಸರ್, ಒಳ್ಳೆ ಇಲ್ಲಿ ನಮ್ಮ ಆಫೀಸಲ್ಲಿದ್ದಿದ್ದು.
ಅಂದರೆ ನಿಮ್ಮ ಮನೆ ಅಲ್ಲೇ ಇದ್ದಿದ್ದ ಅಥವಾ ನಿಮ್ಮ ಆಫೀಸಲ್ಲಿ ಇದ್ದಿದ್ದ? ಓಕೆ.
ಸಾವಿರದ ಒಂಬೈನೂರ ಎಪ್ಪತ್ತ ಏಳು ಎಂಟರ ಸಂದರ್ಭದಲ್ಲಿ ನಾನು ಅಲ್ಲಿ ಆಫೀಸ್ ಮಾಡಿದ್ದು.
ಹ್ಞೂ ಹ್ಞೂ ಅದಕ್ಕಿಂತ ಮುಂಚೆ ಆಫೀಸ್ ಮಾಡಿರಲಿಲ್ಲ?
ಇರಲಿಲ್ಲ,
ಓಕೆ, ಮನೇಲೇ ಹಿಂಗೆ ಟೀಮ್ ಥರ ಹೋಗ್ತಾ ಇದ್ರು.
ಮನೇಲೇ ಇತ್ತು. ಬಳೆಪೇಟೆಯಲ್ಲಿ ಒಂದು ಸರಸ್ವತಿ ಮ್ಯೂಸಿಕಲ್ ಸ್ಟೋರ್ ಅಂತ ಇತ್ತು. ಆ ಮ್ಯೂಸಿಕಲ್ ಸ್ಟೋರಲ್ಲಿ ನಮ್ಮದೊಂದು ಬೋರ್ಡ್ ಹಾಕಿ ಅಲ್ಲಿ ಬಂದು ಜನ ನಮ್ಮನ್ನು ಭೇಟಿ ಮಾಡಿ ಬುಕ್ ಮಾಡ್ತಿದ್ರು. ಜನ ಹುಡ್ಕೊಂಡು ಬಂದು ಬುಕ್ ಮಾಡ್ತಿದ್ರು. ಭಾಳ ಹೆಮ್ಮೆಯಿಂದ ಒಂದು ಮಾತು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ವಾದ್ಯಗೋಷ್ಠಿನಲ್ಲಿ ಹಿಂದೆ ಎಷ್ಟೋ ಸಲ ನಮ್ಮ ವಾದ್ಯಗೋಷ್ಠಿ ಡೇಟ್ ಸಿಕ್ಕಿಲ್ಲ ಅಂತ ಡೇಟನ್ನೇ ಬದಲಾವಣೆ ಮಾಡ್ಕೊಂಡಿರೋದು ಉಂಟು. ನಾವು ಬೇರೆ ಬೇರೆ ರಾಜ್ಯಗಳಲ್ಲೂ ಹೋಗಿ ನಾವು ಕಾರ್ಯಕ್ರಮ ಮಾಡಿದ್ವಿ. ಕೇರಳ, ತಮಿಳ್ನಾಡು ಅಲ್ಲಿ ಅಲ್ಲ, ನಾವೆಲ್ಲ ಭಾಷೆಗಳನ್ನು ಹಾಡ್ತಾಯಿದ್ವು.
ಓಕೆ, ಸಾಂಗೆ. ಓ ಓಕೆ.
ಬಟ್ ಎಲ್ಲೇ ಹೋದರೂ ಮೊದಲನೇ ಹಾಡು ಕನ್ನಡನೇ ಇರ್ತಿತ್ತು ನಮ್ಮದು, ಅದು ಬೇರೆ ವಿಷಯ.
ಹ್ಮ್ ಹ್ಮ್.
ನನ್ನ ಒಂದು ಹೆಗ್ಗಳಿಕೆ ಏನಪ್ಪ ಅಂದರೆ, ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥ ವಿಷಯ, ಒಂದು ಮದುವೆಗೆ ನಾನು ಹೋಗಿದ್ದೆ.
ಓಕೆ.
ಅವಾಗ ಮದುವೆ ಮನೆಗಳಲ್ಲಿ ಆರತಕ್ಷತೆಗೆ ಏನೋ ಮಾಡ್ತಿದ್ವಲ್ಲ, ಸರ್ ನೀವು ಬೇಗ ಬರಬೇಕು ಮದುವೆ ಕಾರ್ಯಕ್ರಮ.
ಹ್ಮ್.
ನಾನು ಯೂಶ್ವಲಿ ಸ್ವಲ್ಪ ಲೇಟಾಗಿ ಹೋಗ್ತಿದ್ದೆ. ಸರ್ ಏನು ಅಷ್ಟೊಂದು ಇದು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಹೋದರೆ ವಾದ್ ಮಂಗಳವಾದ್ಯದ ಜೊತೆಗೆ ನನ್ನನ್ನು ಕರ್ಕೊಂಡೋಗಿ ವೇದಿಕೆ ಮೇಲೆ ಕರ್ಕೊಂಡೋದ್ರು.
ಓಕೆ. ಹ್ಮ್.
ನಾವು ಹೋಗಿರೋದು ನಮ್ಮ ಕರ್ತವ್ಯ ಮಾಡಲಿಕ್ಕೆ, ನಮ್ಮ ಪ್ರೋಗ್ರಾಮ್ ಮಾಡಲಿಕ್ಕೆ. ಏನು ವಿಶೇಷ ಅಂತ ಅವ್ರು ನಾನು ತುಂಬ ಸೀಕ್ರೆಟಾಗಿ ಕರ್ಕೊಂಡೋದ್ರು. ವೇದಿಕೆ ಮೇಲೆ ಒಂದು ಚೇರ್ ಇಟ್ಟಿದ್ರು, ಕುಣ್ಸಿದ್ರು, ನನಗೆ ಸನ್ಮಾನ ಮಾಡಿದ್ರು.
ಹ್ಮ್.
ಆಮೇಲೆ ಅವರು ಅದನ್ನು ರಿವೀಲ್ ಮಾಡಿದ್ರು. ಏನಪ್ಪ ಅದು ಅಂದರೆ, ಆ ಮದುವೆ ಗಂಡು ಹೆಣ್ಣಿನ ಇಬ್ಬರು ತಂದೆ ತಾಯಿಯವರ ಮದುವೆಗಳಿಗೂ ನಾನೇ ಹಾಡಿದ್ದೆ. ಗಂಡಿನ ತಂದೆ ತಾಯಿಯ ಮದುವೆಗೂ ನಾವೇ ಕಾರ್ಯಕ್ರಮ ಮಾಡಿದ್ದು, ಆ ಹೆಣ್ಣಿನ ತಂದೆ ತಾಯಿ ಮದುವೆಗೂ ನಾನೇ ಕಾರ್ಯಕ್ರಮ ಮಾಡಿದ್ದೆ.
ಹ್ಮ್. ಓಕೆ.
ಸೊ ಈಗ ಅವರಿಬ್ಬರು ಮಕ್ಕಳ ಮದುವೆಗೆ ನಮ್ಮದೇ ವಾದ್ಯಗೋಷ್ಠಿ ಕಾರ್ಯಕ್ರಮ ಆಯಿತು. ಸೊ ಅಷ್ಟು ಆ ಫೀಲ್ಡಲ್ಲಿ ನಾವು ಒಂದು ಹೆಚ್ಚಿನ ಜನರ ಆಶೀರ್ವಾದದಿಂದ ನಾವು ಹೆಸರನ್ನು ಮಾಡಿದ್ದು, ಒಳ್ಳೊಳ್ಳೆ ಕಾರ್ಯಕ್ರಮ ವಿಭಿನ್ನವಾಗಿ ಅದ ಇವತ್ತು ಜನ ನೆನೆಸ್ಕೊಳ್ತಾರೆ, ಮದನ್ ಪಟೇಲ್ರೇ ನಿಮ್ಮ ಥರ ಕಾರ್ಯಕ್ರಮ ಮುಗ್ದೋಯ್ತು, ಆ ಥರದ್ದು ನಾವು ನೋಡೋಕ್ಕೆ.
ಸರಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.